ಈ ಸೀಮೆಗೆ ಶಿವ ನೀಡಿದ ವರವೋ.
ಗುರು ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ ಮತ್ತು ಹೋರಿ ಪ್ರೇಮಿ ಆದಂತ ನಮ್ಮ ಎಲ್ಲಾ ರೈತರಿಗೂ ಈ ಸಣ್ಣ ರೈತ ಮಾಡೋ ನಮಸ್ಕಾರ. ಇವತ್ತೇನಂದ್ರ ನಮ್ಮ ಊರಾಗ ಗುಡಿ ತಾಕ ರೈತರು ಎಲ್ಲಾರು ಒಗ್ಗಟ್ಟು ಕೂಡಿ ಮಳೆ ಬರ್ಲಾರಕ್ಕ ದೇವ್ರಿಗೆ ಬೇಡ್ಕೊನಕತ್ತಾರ. ಮತ್ತ ಮುಂದ ಹೇಳ್ತೀನಿ ಬರ್ರಿ. ನಮ್ ರೈತರು ಎಲ್ಲಾರು ಒಗ್ಗಟ್ಟು ಕೂಡಿ ಈ ದೇವ್ರಿಗೆ ಬೇಡ್ಕೊಂತಾರ. ಯಾಕಂದ್ರ ಕರಿ- ಸರಿಯಾಗಿ ಮಳೆ ಕೊಡಪ್ಪ, ಈ ಬಿತ್ತಿರೋ ಬೆಳೆಗೆ ಮಳೆನ ಆಗವಲ್ತ, ಹಂಗಾಗಿ ಅಂತಂದ ಎಲ್ಲಾ ರೈತರು ಒಗ್ಗಟ್ಟು ಕೂಡಿ ಬೇಡ್ಕೊಂಡು ಕಾಯಿ ಹೊಡಿತಾರ. ಯಾಕಂದ್ರ ಈಗ ಎಲ್ಲಾ ರೈತರು ಬಿತ್ತ್ಯಾರ, ಹಂಗಾಗಿ ಸರಿಯಾಗಿ ಮಳಿ ಆಗವಲ್ತ ನಮ್ ಊರಿಗೆ. ಹಂಗಾಗಿ ಹಿರಿಯರ್ಲಿಂತಾನು ನಡ್ಕೊಂತ ಬಂದಂತ ಪದ್ಧತಿ ಇದು. ಯಾಕಂದ್ರ ದೇವ್ರಿಗೆ ಕಾಯಿ ಹೊಡೋದು, ನಮ್ಮ ಊರಿಗೆ ಮಳೆ ಕೊಡಪ್ಪ ಅಂತಂದ್ ಬೇಡ್ಕೊಳೋದು ಆಗಿನ ಕಾಲದಿಂತಾನು ನಡ್ಕೊಂತ ಬಂದಾರ ನಮ್.
ಬಸವ, ಬಸಪ್ಪ, ಬಸವಯ್ಯ, ಬಸವರಾಜ, ಬಸವೇಶ, ಬಸವಗುರುವೇ, ಬಸವ ಮಹಾಪ್ರಭುವೇ, ಬಸವ ಬಸವ ಬಸವ.
ಅವಾಗ್ಲಿಂತ ನಮ್ಮ ಹಿರಿಯರು ನಡ್ಸ್ಕೊಂಡ್ ಬಂದಂತ ಪದ್ಧತಿ ಇದು. ಈಗ ಆದ್ರ ನಮ್ಮ ರೈತರು ನಡೆಸ್ತಾರ ಅದನ್ನ. ಯಾಕಂದ್ರ ಹವಾಮಾನ ಇಲಾಖೆ ವೆದರ್ ಕಂಪ್ ವೆದರ್ ಹೇಳೋರು ಆ ಸೈಕ್ಲೋನ್ ಐತಿ, ಈ ಸೈಕ್ಲೋನ್ ಐತಿ, ಇಷ್ಟನೇ ತಾರೀಕಿಗೆ ಅಂತ ಹೇಳಿದ್ರು ನಮ್ಮ ಊರಿಗೆ ಮಳಿ ಆಗವಲ್ತು. ಹಂಗಾಗಿ ರೈತರು ದೇವ್ರಿಗೆ ಬೇಡ್ಕೊಂಡು ಈಗ ಬಿತ್ತೀವಪ್ಪ, ಮಳೆ ಸರಿಯಾಗಿ ಆಗವಲ್ತು, ಮಳೆ ಕೊಡಪ್ಪ ಅಂತಂದು ಬೇಡ್ಕೊಂತಾರ ನಮ್ಮ ರೈತರು. ಮತ್ತ ಹೇಳುದೇನಂದ್ರ ನಮ್ ರೈತರದು ಕೊಡು ಕೈ. ಯಾಕಂದ್ರ ಬಂಗಾರ ಕೊಡು, ರೊಕ್ಕ ಕೊಡು, ಆಕಷ್ಟು ಆಸ್ತಿ ಮಾಡ್ಕೊಡು ಅಂತಂದ್ ನಮ್ ರೈತರು ಯಾವಾಗ್ಲೂ ಕೇಳಲ್ಲ. ಕೇಳೋದ್ ಒಂದ, ನಾ ಬಿತ್ತಿರೋ ಬೆಳೆನ ಚಲೋತ್ನ್ಯಾಗ ಕೊಡಪ್ಪ ಅಂತಂದ್ ದೇವ್ರ ಕಡೆನ ಬೇಡ್ಕೊಳೋದು. ಯಾಕಂದ್ರ ಯಾವ್ಯಾವ್ದೋ ಕಂಪ್ನಿಗಳಲ್ಲಿಂತ ಹಾಳಾಗೋ ಕಂಪ್ನಿ ಅಲ್ಲ ನಮ್ದು, ಸ್ವಂತ ಬ್ರ್ಯಾಂಡ್ ರೈತ ಅನ್ನೋದ ಒಂದ್ ಕಂಪ್ನಿ ಇದ್ದಂಗ. ಎಲ್ಲಾ ರೈತರು ಒಗ್ಗಟ್ಟು ಕೂಡಿ ಮತ್ತ ಅನ್ನ ಪ್ರಸಾದನು ಮಾಡ್ಸ್ಯಾರ. ನಮ್ ರೈತರು ಎಲ್ಲಾ ದೇವ್ರಿಗೂ ಬೇಡ್ಕೊಳೋದು ಒಂದ, ಹಸಿರ ನಮ್ಮ ಉಸಿರು ಇದ್ದಂಗ. ನಾ ಬಿತ್ತಿರೋ ಬೆಳೆನ ಚಲೋ ಕೊಡಪ್ಪ, ಆ ಬೆಳೆ ಸಾವಿರ ಮಂದ್ಯಾಗ ನೂರ್ ಮಂದಿಗಾರ ಹೊಟ್ಟಿ ತುಂಬ್ಸತ್ತಂತಂದ್ ಬೇಡ್ಕೊಳೋರು ನಮ್ ರೈತರು. ನಮ್ ರೈತರು ಅನ್ನ ಪ್ರಸಾದಕ್ಕ ಸಂಕಟಿ ಸಾರು ಮಾಡ್ಸ್ಯಾರ. ಸಂಕಟಿ ಸಾರು ಎದಕ್ಕಂದ್ರ ಸಂಕಟಿ ತಿಂದ ಸಂಕಟವನ್ನು ಕಳ್ಕೊಳ್ಳಿ ಅಂತಂದ.
ಮಣ್ಣಿಂದ ಕಾಯ ಮಣ್ಣಿಂದ.
ಶಾಲೆ ಮಕ್ಕಳಿಗೂ ಸಹ ಅನ್ನ ಪ್ರಸಾದವನ್ನು ಮಾಡ್ಯಾರ. ಮತ್ತ ಆ ಶಿಕ್ಷಕರು ಹೇಳಕತ್ತಾರ ಅವ್ರ ಸ್ಟೂಡೆಂಟ್ಸಿಗೆ, ತಟ್ಟೆಯಲ್ಲಿ ಅನ್ನ ಬಿಡಬಾರದು, ತಟ್ಟೆಯಲ್ಲಿ ಅನ್ನ ಕೆಡಿಸಬಾರದು ಅಂತಂದು.
ತಾಯಂದಿರಲ್ಲಿ ಮುದ್ದು ಮಕ್ಕಳನ್ನು ಕೇಳಿಕೊಳ್ಳುವುದೇನೆಂದರೆ, ವರುಣನ ಕೃಪೆಗಾಗಿ ಇಂದು ಜಗಳೂರು ರಸ್ತೆಯಲ್ಲಿರುವ ಹರಿ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಮಹಾಪ್ರಸಾದ ಸಂಕಟ ಸಾರಣಿ ಏರ್ಪಡಿಸಲಾಗಿದ್ದು, ಕಾರಣ ಬೇಗ ಬೇಗನೆ ಆಗಮಿಸಿ ಸರ್ವ ಸದ್ಭಕ್ತರು ಮಹಾಪ್ರಸಾದವನ್ನು ಸ್ವೀಕರಿಸಿ ಬಸವೇಶ್ವರನ ಹಾಗೂ ವರುಣನ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ನಾನು ಬೇಡ್ಕೊಳೋದ್ ಇಷ್ಟ, ನಮ್ ಎಲ್ಲಾ ರೈತರು ಬಿತ್ತ್ಯಾರ, ಮಳಿ ಚಲೋ ಅಲ್ಲಿ, ಬೆಳೆ ಚಲೋ ಬರ್ಲಿ ಎಲ್ಲಾರ ಕೈಗೂ ಅಂತಂದ್ ನಾನು ದೇವ್ರೊಳಗ್ ಬೇಡ್ಕೊಂತೀನಿ.